ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಆಕಾಶ್ ಪಾಟೀಲ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸ್ನಲ್ಲಿ ಬಿ ಎ ಐದನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ ಇಂಡಿಯನ್ ಬ್ಯಾಂಕಿಂಗ್ ಆ್ಯಂಡ್ ಫೈನಾನ್ಸ್, ಭಾರತೀಯ ಬ್ಯಾಂಕೋದ್ಯಮ ಮತ್ತು ಹಣಕಾಸು, economic D S C ಲೆವೆನ್ನಲ್ಲಿ ಬರ್ತಕ್ಕಂತಹ ಹತ್ತು ಅಂಕದ ಪ್ರಶ್ನೆಗಳನ್ನು ನಾವು ನೋಡೋಣ. ಹಿಂದಿನ ಕ್ಲಾಸಲ್ಲಿ ಏನಪ್ಪ ಅಂತಂದ್ರೆ ಎರಡು ಅಂಕದ ಪ್ರಶ್ನೆಗಳು ಹಾಗೂ ಐದು ಅಂಕದ ಪ್ರಶ್ನೆಗಳನ್ನು ನಾವು ನೋಡಿದೆವು. ಇವತ್ತಿನ ಕ್ಲಾಸಲ್ಲಿ ಏನಪ್ಪ ಅಂತಂದ್ರೆ ನಾಲ್ಕು ಅಧ್ಯಾಯದಲ್ಲಿ ಒಳಗೊಂಡಿರತಕ್ಕಂತಹ ಹತ್ತು ಅಂಕದ ಪ್ರಶ್ನೆಗಳು ಯಾವ ರೀತಿ ಬರ್ತಾವ ಅಂತಕ್ಕಂಥದ್ದು ನಾವು ಇವತ್ತಿನ ಕ್ಲಾಸಲ್ಲಿ ನಾವು ತಿಳ್ಕೊಳ್ಳೋಣ ಬನ್ನಿ. ಮೊದಲನೇ ಪ್ರಶ್ನೆ, ವಾಣಿಜ್ಯ ಬ್ಯಾಂಕುಗಳ ಕಾರ್ಯಗಳನ್ನು ವಿವರಿಸಿರಿ. ವಾಣಿಜ್ಯ ಬ್ಯಾಂಕುಗಳ ಕಾರ್ಯಗಳನ್ನು ವಿವರಿಸಿರಿ. ಎರಡನೇದಾಗಿ, ಕ್ರೆಡಿಟ್ ರಚನೆಯ ವಿಧಾನಗಳನ್ನು ವಿವರಿಸಿರಿ. ಕ್ರೆಡಿಟ್ ರಚನೆಯ ವಿಧಾನವನ್ನು ವಿವರಿಸಿರಿ. ಇನ್ನು ಮೂರನೇದಾಗಿ, ಭಾರತೀಯ ಆರ್ಥಿಕತೆಯಲ್ಲಿ ಬ್ಯಾಂಕುಗಳ ಪಾತ್ರ ಮತ್ತು ಪ್ರಾಮುಖ್ಯತೆಯನ್ನು ವಿವರಿಸಿರಿ. ಇನ್ನು ನಾಲ್ಕನೆಯ ಪ್ರಶ್ನೆ, ಕೇಂದ್ರ ಬ್ಯಾಂಕಿನ ಕಾರ್ಯಗಳನ್ನು ವಿವರಿಸಿರಿ. ಐದು, ಕ್ರೆಡಿಟ್ ನಿಯಂತ್ರಣದ ಕ್ರಮಗಳನ್ನು ವಿವರಿಸಿರಿ. ಆರು, ಪ್ರಸ್ತುತ ಖಾತೆಯ ಬಗ್ಗೆ ವಿವರಿಸಿರಿ. ಏಳನೇದಾಗಿ, ಡೆಬಿಟ್ ಮತ್ತು ಕ್ರೆಡಿಟ್ ಕಾರ್ಡ್ಗಳನ್ನು ವಿವರಿಸಿರಿ. ಇನ್ನು ಎಂಟನೆಯದಾಗಿ, ಟರ್ಮ್ಸ್ ಲೋನ್ಗಳ ಅನುಕೂಲಗಳು ಮತ್ತು ಅನಾನುಕೂಲಗಳನ್ನು ವಿವರಣೆ ನೀಡಿ ಅಂತಕ್ಕಂಥದ್ದು. ಒಂಬತ್ತನೇದಾಗಿ, ಇ ಬ್ಯಾಂಕಿಂಗ್ನ ಅನುಕೂಲಗಳು ಮತ್ತು ಅನಾನುಕೂಲಗಳನ್ನು ವಿವರಿಸಿರಿ. ಇ ಬ್ಯಾಂಕಿಂಗ್ನ ಅನುಕೂಲ ಮತ್ತು ಅನಾನುಕೂಲತೆಯನ್ನು ವಿವರಿಸಿರಿ. ಇನ್ನು ಹತ್ತನೆಯದಾಗಿ, ಸುರಕ್ಷಿತ ಸಾಲಗಳನ್ನು ವಿವರಿಸಿರಿ. ಇನ್ನು ಹನ್ನೊಂದನೆಯದಾಗಿ, ಅಸುರಕ್ಷಿತ ಸಾಲಗಳ ಅರ್ಹತೆ ಮತ್ತು ದೋಷಗಳನ್ನು ವಿವರಿಸಿರಿ. ಹನ್ನೆರಡನೇದಾಗಿ, ಬ್ಯಾಂಕಿಂಗ್ನಲ್ಲಿ ಸೈಬರ್ ಭದ್ರತೆಯ ಉಪಕರಣಗಳು ಮತ್ತು ಸವಾಲುಗಳನ್ನು ವಿವರಿಸಿರಿ. ಹದಿಮೂರು, ಕಾರ್ಪೊರೇಟ್ ಬ್ಯಾಂಕಿಂಗ್ ವೈಶಿಷ್ಟ್ಯಗಳನ್ನು ವಿವರಿಸಿರಿ. ಇನ್ನು ಹದಿನಾಲ್ಕನೆಯದಾಗಿ, ಷೇರು ವಿನಿಮಯ ಕೇಂದ್ರಗಳ ಪ್ರಾಮುಖ್ಯತೆಯನ್ನು ವಿವರಿಸಿರಿ. ಹದಿನೈದು, ಮ್ಯೂಚುವಲ್ ಫಂಡ್ಗಳ ಪ್ರಯೋಜನಗಳು ಮತ್ತು ಅನಾನುಕೂಲಗಳನ್ನು ವಿವರಿಸಿರಿ. ಹದಿನಾರು, ಜೀವ ವಿಮಾ ಉತ್ಪನ್ನಗಳ ವಿಧಗಳನ್ನು ವಿವರಿಸಿರಿ. ಇನ್ನು ಹದಿನೇಳನೇದಾಗಿ, ಎಸ್ ಇ ಬಿ ಐ ಪಾತ್ರವನ್ನು ವಿವರಿಸಿರಿ. ಎಸ್ ಇ ಬಿ ಐ ಪಾತ್ರವನ್ನು ವಿವರಿಸಿರಿ. ಇಷ್ಟೇನಪ್ಪ ಅಂತಂದ್ರೆ ಈ ಒಂದು ನಾಲ್ಕು ಅಧ್ಯಾಯದಲ್ಲಿ ಏನಂದ್ರೆ ಹತ್ತು ಅಂಕದ ಪ್ರಶ್ನೆಗಳು ಯಾವ್ಯಾವ ರೀತಿ ಬರ್ತಾವ ಅಂತಕ್ಕಂಥದ್ದು ಈ ಒಂದು ಹದಿನೇಳು ಪ್ರಶ್ನೆಯೊಳಗೆ ಏನಪ್ಪ ಅಂತಂದ್ರೆ ಆ್ಯನ್ಯುವಲ್ ಎಕ್ಸಾಮ್ದಲ್ಲಿ ನಿಮ್ಗೆ ಫಿಕ್ಸ್ ಆಗಿ ಬರುವಂಥ ಕ್ವಶನ್ಗಳು ಹೆಚ್ಚಾಗಿರ್ತಾವ. ಅದಕ್ಕೋಸ್ಕರವಾಗಿ ನೀವು ಸರಿಯಾದ ರೀತಿಯಿಂದ ಇವು ಅಭ್ಯಾಸ ಮಾಡಿದ್ದೇ ಆದಲ್ಲಿ ನಿಮಗೆ ಸರಿಯಾದ ರೀತಿಯ ಅಂಕಗಳು ದೊರೀತವೆ.
ಇಷ್ಟೇನಪ್ಪ ಅಂತಂದ್ರೆ ಇವತ್ತಿನ ಕ್ಲಾಸ್ನಲ್ಲಿರುವಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ವೀಡಿಯೋಗಳನ್ನು ನೋಡ್ಬೇಕೈತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ಲೈಕನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕೋ ವಿಡಿಯೋ ನೋಟಿಫಿಕೇಶನ್ ತಲುಪೋದಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.